ನಮಸ್ತೆ. ಸೋಮಶೇಖರಣ್ಣವ್ರದ್ದು ನೋಡಿ, ಮೊದಲು ರಾಗಿ ಹಾಕಿ ಬಾಳೆ ಹಾಕಿದರು. ಅದ್ರ ಮೇಲ್ಗಡೆ ಈಗ ಏನು ಮಾಡಿದ್ದಾರೆ, ಮಲ್ಚಿಂಗ್ ಪೇಪರ್ ಒಳಗಡೆ ಹಾಕಿ ಕಲ್ಲಂಗಡಿ ಹಾಕಿದ್ದಾರೆ ನೋಡಿ. ಗುಂಪು ಬಾಳೆ ಮಾಡೋಕ್ಕೆ ಮಾಡಿದರು, ಎರಡೆರಡು ಹಾಕಿದ್ದಾರೆ. ಅಲ್ಲಲ್ಲೆಲ್ಲ ಎರಡೆರಡು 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 ಎರಡು ಹಾಕಿದ್ದಾರೆ ನೋಡಿ. ಎರಡೆರಡು ಗಿಡ ಅವ್ರಿಗೆ ಆ ಕಡೆ ಹೋಗೋಕ್ಕಾಗ್ತಾ ಇಲ್ಲ. ಎರಡೆರಡು ಗಿಡ ಹಾಕಿ ಕಲ್ಲಂಗಡಿ ಹಾಕೊಂಡಿದ್ದಾರೆ. ಇಲ್ಲಿ ನೋಡಿ, ಎರಡು ಬಾಳೆ ಇದೆ, ಕಲ್ಲಂಗಡಿ. ಇದು ಒಂದು 15 ಅಡಿ ಬರ್ತಾ ಇದೆ. ಬಾಳೆ ಜೊತೆಗಿನಲ್ಲಿ ದೊಡ್ಡ ಕೊಪ್ಪಲು ಹಾಕಿದ್ದಾರೆ. ಕಲ್ಲಂಗಡಿ ಜೊತೆ ಕಲ್ಲಂಗಡಿ ಹಾಕ್ಕೊಂಡು ಕಲ್ಲಂಗಡಿ ಬೆಡ್ ಮೇಲೆ ಬಂದವೆ. ಕೆಲವು ಕೆಲವು ಬೆಡ್ ಮೇಲೆ ಬರೋಕ್ಕಾಗಿಲ್ಲ. ಈ ಲೈನ್ ಬೆಡ್ ಮೇಲೆ ಬಂದಿಲ್ಲ. ಅಂದರೆ ಮೊದಲೇ ಬಾಳೆ ಹಾಕ್ಬಿಟ್ಟು ಆಮೇಲೆ ಕಲ್ಲಂಗಡಿ ಹಾಕಿರೋದು. ಇಲ್ಲಿ ಬೆಡ್ಡಿಂದ ಹೊರಗಡೆ ಬಂದೈತೆ ಇದು. ಇದು ಬೆಡ್ ಮೇಲೆ ಬಂದಿದೆ. ಗುಂಪು ಬಾಳೆ ಮಾಡೋಕ್ಕೆ 15 ಅಡಿ 15 ಅಡಿಗೆ. ಇದು ಬೆಡ್ಡಿಂದ ಒಳಗಡೆ ಇದೆ. ಬೆಡ್ ಮೇಲೆ ಮಾಡೋದಕ್ಕಿಂತ ಬೆಡ್ ಒಳಗಡೆ ಮಾಡಿದ್ರೆ ಉತ್ತಮ. ಇವು ಈ ಥರ ನೋಡಿ, ಮೇಲೆ ಬರಲ್ಲ ಗಿಡಗಳು. ಈ ಥರ ಮಾಡಿ ಅಂತೀವಿ. ನಮ್ಮದು VR organic nursery farm, KR Nagar. ಕಲ್ಲಂಗಡಿ ಬಾಳೆ ಹಾಕ್ಕೊಂಡು ಕಲ್ಲಂಗಡಿ ಹಾಕ್ಕೊಂಡಿರೋದು. ಮೊದಲು ರಾಗಿ ಹಾಕಿದರು. ರಾಗಿ ಹಾಕಿ ರಾಗಿ ತೆಗೆದು ಆಮೇಲೆ ಕಲ್ಲಂಗಡಿ ಹಾಕ್ಕೊಂಡಿದ್ದಾರೆ. ಇವಾಗ ನೋಡಿ, ಚೆನ್ನಾಗಿ ಬರ್ತಾಯಿದೆ.